ಇವರು ಇವಾಗ ನೋಡ್ರಿ ಸರ, ನಮ್ಮೂರಾಗ ಚಿಕ್ಕವಂಕಲಕುಂಟ್ಯಾಗ ಯುವಕರು ಅದಾರ್ರಿ, ಒಂದು ಐವತ್ಮೂರು ಜನ. ಅವ್ರು ಹೋಗಿ ಶಿವಪ್ಪಾಚಾರ್ ಹೋಗಿ ಕಟ್ಟಿಗೆ ಕೇಳ್ತಾರ್ರಿ. ಇವರೆಲ್ಲ ಹೋಗಿ ಒಂದು ಮಿಷನ್ ಐತ್ರಿ, ಆ ಮಿಷನ್ ತಗೊಂಡ್ ಹೋಗಿ ಕಟ್ ಮಾಡ್ಕೊಂಡು ಇಲ್ಲಿ ತಗೊಂಬಂದು ಹಾಕಿ ಇವು ಬೆಳೆ ಬೆಳೆತನ ಎಲ್ಲ ಕಟ್ ಮಾಡಿ ಈ ತರ ಹೊಂದಿಸ್ತಾರೆ ಪ್ರತಿ ವರ್ಷ ಅಂತೆ.
ಹೌದಲ್ರಿ?
ಇವು ಹ್ಞೂ ಅವನ ಮೇಂಟೈನ್ ಮಾಡ್ತಾರೆ.
ಅವರೇ ಮಾಡ್ತಾರೆ ಇದನ್ನ? ಊರನಾರ ಸರ. ಹ್ಮ್
ಒಂದ್ ವರ್ಷ ತನ ಹಾಕವ್ರಿ ಇವು ಕಟ್ಟಿಗೆ.
ಹ್ಮ್ ಊರನಾರ ಸರ.
ಒಳ್ಳೆ ಒಬ್ಬ ರೈತರು ಇರ್ತಾರ, ರೈತರ ತಕ ಹೋಗಿ ಶಿವಪ್ಪಜ್ಜ ಅಂತ ಅದನ್ರಿ, ಆತ ಹೋಗಿ ಕೇಳ್ತ ಶಿವಪ್ಪಜ್ಜ ಅಂತ ಅದನ್ರಿ, ಆತ ಹೋಗಿ ಕೇಳ್ತಾನ್ರಿ.
ಹಾ ಜೋರಾಗಿ.
ಕೇಳಿದ್ಮೇಲೆ ನಮ್ಮೂರ ಯುವಕರು ಅದಾರ್ರಿ ಒಂದು ಐವತ್ಮೂರು ಜನ. ಅವ್ರು ಹೋಗಿ ಒಂದ್ ಮಿಷನ್ ಐತ್ರಿ, ಆ ಮಿಷನ್ ತಗೊಂಡೋಗಿ ಕಟ್ ಮಾಡ್ಕೊಂಡು ಫ್ರೀಯಾಗಿ ದಾನವಾಗಿ ಕೊಡ್ತಾರ್ರಿ.
ಹ್ಮ್ ಹ್ಮ್
ಅವ್ರ ಅಜ್ಜಾರ್ ಕೇಳಿದ್ಮೇಲೆ ಯಾರಿಲ್ಲ ಅನ್ನಗಲ್ರಿ.
ಹ್ಮ್
ಟ್ಯಾಕ್ಟ್ರಿ ತಗೊಂಡೋಗಿ ಅವನ್ನೆಲ್ಲ ಇಲ್ಲಿ ತಗೊಂಬಂದ್ ಲೋಡ್ ಹಾಕ್ತಾರ್ರಿ.
ಹ್ಮ್
ಲೋಡ್ ಹಾಕಿ ಬೆಳೆ ಬೆಳೆತನ ಅವನ್ನೆಲ್ಲ ಕಟ್ ಮಾಡ್ತಾರ್ರಿ. ಕಟ್ ಮಾಡಿ ಒಂದ್ ಮಿಷನ್ ತಗೊಂಡು ಸೀಳಿ ಈ ತರ ಎಲ್ಲಾರು ಕೂಡಿ ಇವನ್ನೆಲ್ಲ ಇವನ್ನೆಲ್ಲ ಓಟ್ತಾರೆ ಸರ್.
ಇದನ್ನೆಲ್ಲ ಒಟ್ಟದು ಎಲ್ಲ ಇದನ್ನ ಮಾಡೋದು ಕೆಲಸ ಅವ್ರದೇ, ಯುವಕರದು.
ಎಲ್ಲ ಯುವಕರು ನಮ್ಮೂರ ಊರನಾರ ಚಿಕ್ಕವಂಕಲಕುಂಟೆ ಯುವಕರು ನೋಡ್ರಿ.
ಹಾ, ಅವರೆಲ್ಲ ಸಾಥ್ ನೀಡ್ತಾರ.
ಹೌದು ಸರ್, ಅದೆಲ್ಲ ಅವರೇ
ಹಾ, ಒಬ್ರು ಅದಾರನ್ನ ಇಲ್ಲಿ ಯುವಕ ಅವ್ರು ಮಾಡಿದಂತವ್ರು ಇಲ್ಲ, ಇರ್ಲಿ ಇರ್ಲಿ, ಇಷ್ಟೆಲ್ಲ ಮಾಡ್ತಾರ.
ಮಾಡಿದಂತ ಯಾರಿಲ್ರಿ ಸರ್. ಹೌದು ಸರ್, ಸೇವೆ ಸೇವೆ ಸೇವಕರು ಎಲ್ಲಾರು.
ಗುಡಿಗೆ ಸೇವೆ ಮಾಡುವಂತ ಕೆಲಸ
ಇವೇನಾಗ್ತೀರಿ ಬರ ವಾ ಒಂದ್ ವಾರದ ಮೇಲೆ ಆಗತ್ತೆ ರೀ, ಒಂದ್ ತಿಂಗಳ ಒಂದ್ ತಿಂಗಳ ಗಟ್ಲೆ ಆಗತ್ತೆ ಸರ್.
ಅದು ವಾರಾನ್ಗಟ್ಲೆ ಕೆಲಸ ನಡೀತಿದ್ದು ಹಂಗಾರೆ ತಿಂಗಳ ತಿಂಗಳಾನ್ಗಟ್ಲೆ ಮಾಡ್ತಾರ್ರಿ.
ಹ್ಞೂ ಇವಾಗ ಇನ್ನೂ ಒಂದು ಹೋಗಿಲ್ರಿ ಇದ್ರೊಳಗ.
ಹಾ, ಇನ್ನು ಉಳ್ದಾವ ಕಟ್ಟಿಗೆ ಜಾತ್ರೆಗೆ, ಯಾಕಂದ್ರೆ ಮುಂದೆ ಅಮಾಸಿಗೆ ಹುಣ್ಣಿಮೆಗೆ ಬೇಕಾಗ್ತವೆ
ಇವ ಇವಾಗ ಕಟ್ಟಿಗೆ ಬರ್ತಾವ್ರಿ, ಪ್ರತಿ ಅಮಾವಾಸ್ಯೆಗೂ ಬರ್ತಾವ್ರಿ.
ಪ್ರತಿ ಶನಿವಾರ.
ಹ್ಮ್
ಹಾ ಹಾ ಹಾ, ಇವು ಕಟ್ಟಿಗೆ ಇರ್ತಾವ, ಬೇಕೇ ಬೇಕು ಕಟ್ಟಿಗೆ.
ಪ್ರತಿ ಅಮಾವಾಸ್ಯೆ. ಹ್ಞೂ ಕಟ್ಟಿಗೆ ಇಲ್ದೆ ನಡೆದಿಲ್ಲ.
ಯಾಕಂದ್ರೆ ಕಟ್ಟಿಗೆ ಇದ್ರೆ ದಾಸೋಹ ನಡೀತೈತೆ. ಓಕೆ ಓಕೆ, ಅದ್ಭುತ ರೀ ಇದು. ಎಷ್ಟರಿಂದ ಎಲ್ಲ ಕಟ್ಟಿಗೆ ಇದು ಮಾಡ್ಯಾರ. ಬಾ ಕಟ್ಟಿಗೆ ನೋಡೋಣ. ಇಷ್ಟು ಕಟ್ಟಿಗೆ ತೋರ್ಸ್ ಬರ್ರಿ ಒಬ್ರು, ನೀವು ಬರ್ಬೇಕು.
ನಡ್ರಿ ನಡ್ರಿ.
ಇಷ್ಟು ಕಟ್ಟಿಗೆ
ಏ ಕಟ್ಟಿಗೆ ಇವಾಗ ಹಿಂಗೆ ನೋಡ್ರಿ ಈಗ ಈ ಥರ ಒಟ್ಟಿರ್ತಾರ್ರಿ ಯಾವನ ಒಳ್ಳೆ ಒಂದು ವರ್ಷ ತನಕ ಈ ಕಟ್ಟಿಗೆ ಅನ್ನಂಗಿಲ್ರಿ ನಾವು.
ಇಷ್ಟು ಕಟ್ಟಿಗೆ. ಹಾ ಹಾ
ಮತ್ತೆ ಬರೋ ವರ್ಷ ಅನ್ನತ್ಲೆ ಮತ್ತೆ ಈ ಥರ ಜಮ್ ಮಾಡ್ತಾರೆ.
ಮಾಡ್ತಾರ, ಅವ್ರದ್ದು ಕೆಲಸ ಇದೆ ಎಲ್ಲ.
ಹ್ಞೂ ಎಲ್ಲ ಅವ್ರದ ಯುವಕರದ ಕೆಲಸ.
ಯಾರು ಹೊಲ್ದಾಗ ಎಲ್ಲಿ ಅಲ್ಲಿ ಯಾರು ಹೊಲ್ದಾಗ ಇರ್ಲಿ ಅವು.
ಯಾರೇ ಇಲ್ಲ ಅನ್ನಂಗಿಲ್ಲ ರೈತರು, ನಿಮ್ಮ ನಿಮ್ಮಂಥ ರೈತರು ಎಲ್ಲಾರು ತಗೊಂಡ್ ಹೋಗಪ್ಪ ಅಜ್ಜಗಂದ ಮೇಲೆ ಕಡ್ಕೊಂಡು ಹೋಗು ಅಂತ ಹೇಳಿ ಎಲ್ಲ ಸೇವಕ.
ಹಾ ಹಾ ಆ ಗುಡಿಗೆ ಕಟ್ಟಿಗೆ ಬೇಕು ದಾಸೋಹಕ್ಕಂತಂದ್ರ ಈ ಗಿಡ ಕಡ್ಕೊಂಡು ಹೋಗಂತಾರ.
ಹಾ ಹಾ ಹ್ಞೂ ಖುಷಿ ಹಾ ಖುಷಿಯಿಂದ ಕೊಡ್ತಾರೆ ಎಲ್ಲಾರು ಭಕ್ತರು, ಇಲ್ಲ ಅನ್ನಂಗಿಲ್ಲ.
ಹಾ ಈ ಹಾ ಹ್ಮ್
ಒಟ್ಟ ತಕೊಂಬಂದ್ರು ಇಲ್ಲಿ ದೇವಸ್ಥಾನದಾಗ ಹಾಕಿ ಅದನ್ನೆಲ್ಲ ಮಿಷಿನ್ಲಿಂದ ಕಟ್ ಮಾಡಿ ಈ ತರ ಎಲ್ಲ ಯುವಕರು ಬೆಳ ಬೆಳತನ ಒಂದ್ ತಿಂಗಳ ತನಕ ಕಟ್ ಮಾಡಿ ಹಾಕ್ತಾರೆ.
ಅಲ್ರಿ ರೈತರ ಆ ಕೊಟ್ಟದ ಕಟ್ಟಿಗೆನ ಇವೆಲ್ಲ.
ಹೌದು, ರೈತರು ಕೊಟ್ಟರು ಎಲ್ಲ, ರೈತರು ಕೊಟ್ಟರು ಈ ಥರ ರೈತರು ಕೊಟ್ಟರು, ಎಲ್ಲರೂ ಕೊಟ್ಟರು ಎಲ್ಲ ಎಲ್ಲ ಇದು ಮಾಡಿ ಈ ಥರ ಎಲ್ಲ ವರ್ಷ ಆಗತನ ಕಟ್ ಮಾಡಿ ಇಡ್ತಾರೆ ನೋಡ್ರಿ ಸರ್.
ಹಾ ಹ್ಮ್ ಹ್ಮ್ ಇಡ್ತಾರ.
ಹೌದು
ಓಕೆ
ಸರ್, ಬರ್ಲಲ್ಲ ಸರ್, ಇಲ್ಲೇ ಇರಲ್ಲ.
ಮಾಡಿ.
ಜಗ್ಗ
ಭಕ್ತರು ಕೊಟ್ಟದ್ದು ಸರ್ ಇದು ರೊಟ್ಟಿಗಳು.
ಈ ಭಕ್ತರು ಕೊಟ್ಟಿದ್ದೆ ಎಲ್ಲವ?
ಹಾಂ, ಭಕ್ತರು ಕೊಟ್ಟದ್ದು ಸರ್ ಎಲ್ಲ.
ಹಾ ಹಾ ಹಾ
ನಿನ್ನೆ ಕೊಟ್ಟಾರ ಸರ್ ಇವು. ನಾಳೆ ಕೊಡ್ತೀವಿ ಸರ್ ರೊಟ್ಟಿ ದಾಲ್ ಅಂತ ದಿನ ಬರ್ತಾವೆ ಸರ.
ಇನ್ನೂ ಬರ್ತಾವು. ಹಾ
ಬಂದಂಥ ಭಕ್ತರು ಸರ್ ಏನಂತದ್ದು ಪ್ರತಿ ಅಮಾವಾಸ್ಯೆಗೊಮ್ಮೆ ಶನಿವಾರಕ್ಕೊಮ್ಮೆ ಇದೇ ರೂಮ್ನಾಗ ನಾವು ಪ್ರಸ್ತ ಮಾಡೋದು ಪ್ರಸ್ತ ಮಾಡೋದು ಇದೇ ಜಾಗದಾಗ ಸರ್.
ಹಾ ಹ್ಮ್ ಪ್ರ- ಪ್ರಸಾದ ಮಾಡೋದು ಇದೇ ಜಾಗದಾಗ. ಹಾ ಅಲ್ಲಿ ಅದಲ್ಲ ಒಲೆ.
ಇದೇ ಒಲೆ ಸರ.
ಹಾ ಹಾ ಆ ಒಲೆ ಮ್ಯಾಲೆನ ಪ್ರಸಾದ ಮಾಡ್ತಾರ.
ಹ್ಞೂ, ಒಲೆ ಸರ. ಇಲ್ಲೇ ಊಟ. ಹಾಂ, ಅಲ್ಲೇ ನಾವು ಮಾಡ್ತೀವಿ ಸರ್.
ಅದನ್ನ ಯಾರು ಮಾಡ್ತಾರೆ? ನೀವೇ ಮಾಡ್ತೀರಿ ಪ್ರತಿ ಆ, ಇದು ಶನಿವಾರಕ್ಕೊಮ್ಮೆ, ಅಮಾವಾಸ್ಯೆಗೊಮ್ಮೆ.
ನಾವು ಮಾಡ್ತೀವಿ, ಪ್ರತಿ ಅಮಾವಾಸ್ಯೆಗೆ ಮಾಡ್ತೀವಿ ಸರ್. ಹ್ಞೂ,
ಆ ಶನಿವಾರಕ್ಕೊಮ್ಮೆನೂ ಪ್ರಸಾದ ಮಾಡ್ತಾರಲ್ಲ ಇಲ್ಲಿ?
ಹಾಂ, ಶನಿವಾರಕ್ಕೊಮ್ಮೆ ಮಾಡ್ತಾರೆ ಸರ. ಅವರು ಕಮಿಟಿ ವತಿಯಿಂದ ಅವರೊಂದು ಇಬ್ರು ಅದಾರ, ಇವು ಅವ್ರನ್ನ ಮಾಡ್ತಾರೆ ಸರ.
ಅವ್ರು ಮಾಡ್ತಾರ.
ನಾವು ಅಮಾವಾಸ್ಯೆ ದಿನ ನಾವು ಊರನ್ನೋರು ಎಲ್ಲರೂ ಊರನ್ನೋರು ಇರ್ತೀವಿ ಸರ್.
ಹಾ ಊರವ್ರು ಸೇರಿ ಮಾಡ್ತಾರೆ ಅಮಾವಾಸ್ಯೆ ದಿನ.
ಮಾಡ್ತೀವಿ ಸರ್ ಅಮಾವಾಸ್ಯೆ ಹುಗ್ಗಿ ಅನ್ನ ಸಾರು ಸರ್.
ಏನೇನು ಮಾಡಿಸ್ತೀರಿ? ಹುಗ್ಗಿ ಅನ್ನ ಸಾರು.
ಹುಗ್ಗಿ ಅನ್ನ ಸಾರು, ಬದ್ನಿಕಾಯಿ ಪಲ್ಯ.
ಸರ ಒಂದು ಕ್ವಿಂಟಲ್
ಈಗ ಜಾತ್ರೆಗಂತನ ಬಂದದು ರೊಟ್ಟಿ ಅನ್ರಿ ಇವೆಲ್ಲ.
ಹಾಂ, ರೊಟ್ಟಿ ಸರ್.
ಹಾ, ಜ ರೊಟ್ಟಿ, ಟಮಾಟೆ ಹಣ್ಣು ಇಲ್ಲೇ ಹಣ್ಣು ಹಾಕಿರಲ್ಲ, ತರಕಾರಿ ಎಲ್ಲ
ಹಾಂ, ಹೌದು
ಎಲ್ಲ ಕಾಯಿಗಡ್ಡೆ ಎಲ್ಲ ಪದಾರ್ಥಗಳು
ಹಾಕಿರಲ್ಲ.
ಭಕ್ತರು ಕೊಟ್ಟರು ಸರ್ ಇವು.
ಎಲ್ಲ ಬರ್ತಾವೆ ನೋಡಿ ಸರ್.
ಹಾ ಹಾ ಎಲ್ಲ ಪದಾರ್ಥಗಳು ಬರ್ತಾವ.
ಎಲ್ಲ ಪದಾರ್ಥಗಳು ಬರ್ತಾವೆ ಕಾಯಿಗಡ್ಡೆ. ಹಾಂ,
ಏನೇನು ಬರ್ತಾವ್ರಿ?
ಎಲ್ಲ ಎಲ್ಲ ಬರ್ತಾವೆ ಸರ್.
ಸೌತೆಕಾಯಿ, ಹೀರೆಕಾಯಿ, ನುಗ್ಗೆಕಾಯಿ, ಆಲೂಗಡ್ಡೆ, ಟಮಾಟೆ ಹಣ್ಣು ಇರ್ತಾವಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದೇ ಪದಾರ್ಥಗಳು ಎಲ್ಲ ಕಾಯಿಗಡ್ಡೆ ಬರ್ತಾವೆ ಸರ್.
ಹಾಂ
ಜಾತ್ರೆಗೆ ಭಕ್ತರು ಕೊಡ್ತಾರೆ ಸರ್.
ಎಲ್ಲ ಭಕ್ತರೇ ಕೊಡ್ತಾರ, ಸುತ್ತಮುತ್ತಲ ಹಳ್ಳಿಯವರೆಲ್ಲ.
ಹಾಂ, ಭಕ್ತರು ಹಾಂ,
ಹೌದು,
ಹಾಂ, ಸುತ್ತಮುತ್ತ ಹಳ್ಳಿಯವರು ಸರ್.
ಸುತ್ತಮುತ್ತ ಹಳ್ಳಿಯವರೇ ಕೊಡ್ತಾರೆ ಸರ್.
ಸುತ್ತಮುತ್ತಲ ಹಳ್ಳಿಯವ್ರು ಕೊಡ್ತಾರ.
ಎಲ್ಲರೂ ಎಲ್ಲರೂ
ಗಾಣದಾಳ ಅಂತ ಐತೆ ಸರ.
ಹಾಂ
ಅವರು ಪ್ರತಿ ವರ್ಷಕ್ಕೊಮ್ಮೆ ಬಾಳೆಹಣ್ಣು ಕೊಡ್ತಾರೆ, ಒಂದು ಲೋಡು ಬಾಳೆಹಣ್ಣು ಸರ್, ಫ್ರೀ.
ಬಾಳೆಹಣ್ಣು ಅವ್ರ ತೋಟ
ತೋಟ ಅಲ್ಲ ಸರ, ಕುಷ್ಟಿಗೆಲ್ಲ ಖರೀದಿ ಮಾಡ್ಕೊಂಬಂದು ಕೊಡ್ತಾರೆ ಸರ್.
ಕೊಡ್ಕೊಂಬರ್ದು ಕೊಡ್ತಾರೆ ಸರ್.
ಯಾವ್ರವ್ರು ಅವರು?
ಗಾಣದಾಳ ಸರ್,
ಸರ್ ಇಲ್ಲಿ
ಗಾಣದಾಳ ಎಲ್ಲಿ ಬರ್ತದ ಅದು?
ಇಲ್ಲಿ ತಾಳಕ್ಕೆ ಬರುತ್ತೆ ಸರ್.
ಸರ್, ಇಲ್ಲಿ ತಾಯ್ಕೆ
ಆ ತೋಟದವರು ಅವ್ರ ಹೆಸರೇನ್ರಿ?
ಹಾಂ, ಅವ್ರ ಹೆಸರು ಏನು ಸರ?
ಹಾಂ
ಒಟ್ಟ ಊರನ್ನವ್ರು ಎಲ್ಲರೂ ಸೇರಿ ಸರ್. ಅವರು
ಹಾಂ
ಅವರು ಒಂದು ಕಮಿಟಿ ವತಿಯಿಂದ
ಅವರು ಹೋಗಿ ಕುಷ್ಟಿಗೆಯಲ್ಲಿ ಖರೀದಿ ಮಾಡ್ಕೊಂಬಂದು
ಓ ಖರೀದಿ ಮಾಡ್ಕೊಂಬಂದು ತಂದು ಕೊಡ್ತಾರ,
ಕೊಡ್ತಾರೆ ಅವರು.
ಖರೀದಿ ಮಾಡ್ಕೊಂಬಂದು ನಮ್ಮ ದೇವಸ್ಥಾನ ಕೊಡ್ತಾರೆ ಸರ್. ಹ್ಞೂ,
ದೇವಸ್ಥಾನಕ್ಕೆ ಕೊಟ್ಟು ಹೋಗ್ತಾರೆ. ಅವ್ರ ಬಾಳೆಹಣ್ಣಿನ ಸೇವೆ.
ಹೌದು, ಪ್ರತಿ ವರ್ಷ ಬಾಳೆಹಣ್ಣು
ಹಾಂ, ಬಾಳೆಹಣ್ಣು ಸೇವೆ ಸರ್ ಪ್ರತಿ ವರ್ಷ.
ಈ ರೊಟ್ಟಿ ಸೇವೆ ಯಾರು ಮಾಡ್ತಾರ?
ಸೇವೆ.
ರೊಟ್ಟಿ ಸೇವೆ ಮತ್ತು ಭಕ್ತರು
ಭಕ್ತರು ಎಲ್ಲರೂ ಕೊಡ್ತಾರೆ, ಊರನ್ನವರು.
ಊರನ್ನವ್ರು ಎಲ್ಲ ತಂದು ಕೊಡ್ತಾರ.
ಊರನ್ನಾರು ಕೊಡ್ತಾರೆ ಸರ್. ನಮ್ಮ ಊರನ್ನಾರು ಇಡೀ ಊರ ಮನೆಗೆ ಒಂದು ಸೇರಿನ ಸರ.
ಯಾರ್ಯಾರು ಕೊಡ್ತಾರೆ? ಹಾಂ
ಎಲ್ಲರೂ ಮನೆಗೆ ಒಂದು ಸೇರಿನ ಕೊಡ್ತಾರೆ.
ಹಾಂ
ಆಮೇಲೆ ಬೇಡಿಕೆ ಅಂತಾರ ಸರ, ಇಲ್ಲೇ ಹಿರೇಮುಖ ಖರೀದಿ ತಗೊಂಬಂದು ಕೊಡ್ತಾರೆ ಸರ್.
ಹಾಂ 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 ಅವ್ರು ಕೂಡ ಕೊಡ್ತಾರ.
ಹ್ಞೂ, ಕೊಡ್ತಾರೆ ಸರ್.
ಎಲ್ಲ ಭಕ್ತರಿಂದ ನಡೆಯುವಂಥದ್ದು ಇದು ಜಾತ್ರೆ ಇದು.
ಎಲ್ಲ ಭಕ್ತರು ನೋಡಿ ಸರ್, ಭಕ್ತರು
ಸ್ವೀಟ್ರು ಕೊಡ್ತಾರೆ ಸರ್, ಸ್ವೀಟು ಬುಂದೇವಾತು ಎಲ್ಲ
ಹಾಂ, ಅದು
ಕ್ವಿಂಟಾಲ್ ಗಟ್ಟಲೆ ಕೊಡ್ತಾರೆ ಬಂದೀವಿ ಸರ್.
ಭಕ್ತರಿಗೆ
ಕ್ವಿಂಟಲ್ ಗಟ್ಟಲೆ.
ಹಾಂ, ಬೀಜ ಒಂದು.
ಓಕೆ.